ಹಾಯ್, ನಮಸ್ತೆ ಎಲ್ಲರಿಗೂ ಎಮ್ ಎಸ್ ಸಿ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲರಿಗೂ ತುಂಬ ಧನ್ಯವಾದಗಳು. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹೊಸದಾಯಿಂದ ನನ್ನ ಚಾನಲ್ನ ನೋಡ್ತಾ ಇದ್ರಿ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಬೆಣ್ಣೆಯಿಂದ ತುಪ್ಪನ ಯಾವ ರೀತಿ ಕಾಯಿಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಗೊತ್ತಿಲ್ಲದೆ ಇರೋರಿಗೆ ತುಂಬ ಯೂಸ್ ಆಗುತ್ತೆ. ನಾನು ಮೊದಲಿಗೆ ಒಂದು ಕಾಲು ಕೆ ಜಿಯಷ್ಟು ಬೆಣ್ಣೆನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಮನೆಯಲ್ಲೇ ರೆಡಿ ಮಾಡಿರೋಂಥ ಬೆಣ್ಣೆ. ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಬೆಣ್ಣೆ ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಬೆಣ್ಣೆ ಕರಗುವಷ್ಟರಲ್ಲಿ ಮತ್ತೊಂದು ಗ್ಯಾಸ್ ಸ್ಟವ್ ಮೇಲೆ ಹಂಚನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಂಚು ಚೆನ್ನಾಗಿ ಕಾದ್ಮೇಲೆ ಒಂದು ಇಪ್ಪತ್ತು ಮೆಂತೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಾದಿರೋ ಹಂಚು ಮೇಲೆ ಮೆಂತೆಕಾಳು ಹಾಕಿದಾಗ ಈ ರೀತಿ ಹುರ್ಕೊಂಡು ಅದು ಚಟಪಟ ಅಂತ ಸಿಡಿಯುತ್ತೆ. ಆವಾಗ ನಾವು ಮೆಂತೆಕಾಳು ಒಂದು ಸಣ್ಣ ಪ್ಲೇಟ್ ಒಳಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಅದೇ ಬಿಸಿ ಇರೋ ಅಂಥ ಹಂಚಿನ ಮೇಲೆ ಒಂದು ಏಲಕ್ಕಿನ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾನು ಅದನ್ನು ಕೂಡ ಒಂದು ಚಿಕ್ಕ ಪ್ಲೇಟಿಗೆ ಮೆಂತೆ ಹಾಕ್ಕೊಂಡಿರೋಂಥ ಅದೇ ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಮೆಂತೆಕಾಳು ಹಾಗೆ ಏಲಕ್ಕಿನ ಹುರಿದಿಟ್ಕೊಂಡಿದ್ದಾಯಿತು. ಈಗ ಬೆಣ್ಣೆ ಪೂರ್ತಿಯಾಗಿ ಕರಗಿಬಿಟ್ಟು ನೊರೆ ನೊರೆಯಾಗಿ ತುಪ್ಪ ರೆಡಿ ಆಗ್ತಾಯಿದೆ. ಬೆಣ್ಣೆ ಪೂರ್ತಿಯಾಗಿ ಕರಗಿಬಿಟ್ಟು ಈ ರೀತಿ ಎಣ್ಣೆ ಅಂಶ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ನಾವು ಬೆಣ್ಣೆನ ಕಾಯಿಸ್ಕೊಬೇಕು. ಈ ರೀತಿ ನೊರೆ ಥರ ಬಂದಮೇಲೆ, ಅಂದರೆ ಎಣ್ಣೆ ಅಂಶ ಬಿಟ್ಕೊಂಡ್ಮೇಲೆ ನಾವು ಒಂದು ವೀಳ್ಯದೆಲೆ ಒಳಗೆ ಅಥವಾ ಅರಿಶಿಣದ ಎಲೆ ಇರ್ಬೋದು ಅಥವಾ ನುಗ್ಗೆ ಸೊಪ್ಪಿನ ಎಲೆ ಇರ್ಬೋದು, ಅದಕ್ಕೆ ಒಂಚೂರು ನೀರು ಎದ್ಬಿಟ್ಟು ಹಾಕ್ಕೊಂಡಾಗ ಚಟ್ಪಟ ಅಂತ ಜೋರ ಸಿಡಿಯುತ್ತೆ. ಆಗ ಎಣ್ಣೆ ತುಪ್ಪ ಕಾದಿದೆ ಅಂತ ಅರ್ಥ. ಈಗ ತುಪ್ಪ ಚೆನ್ನಾಗಿ ಕಾದಿದೆ. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ತುಪ್ಪ ಚೆನ್ನಾಗಿ ಕಾದ್ಮೇಲೆ ಆಗಲೇ ಹುರಿದಿಟ್ಕೊಂಡಿರೋಂಥ ಮೆಂತೆಕಾಳು ಮತ್ತು ಏಲಕ್ಕಿನ ಸ್ವಲ್ಪ ಕುಟ್ಟು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಬೇಕಾದ್ರೆ ಕಮ್ಮಿ ಹಾಕ್ಕೊಂಡ್ರೆ ನಡೆಯುತ್ತೆ. ಈಗ ಈ ಇಷ್ಟು ಪುಡಿನೂ ಒಂದೇ ಸಲ ಮಿಕ್ಸ್ ಮಾಡಿಕೊಂಡು ತುಪ್ಪಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬ ಮರಳು ಮರಳಾಗಿ ಬರುತ್ತೆ ತುಪ್ಪ. ಈಗ ಘಮ ಘಮ ಆಗಿರೋಂಥ ತುಪ್ಪ ರೆಡಿಯಾಗಿದೆ. ಈಗ ಇದನ್ನು ಚೆನ್ನಾಗಿ ಒಂದು ಒಣಗಿರೋಂಥ ಬಟ್ಲಿಗೆ ನಾನು ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ತುಪ್ಪ ರೆಡಿಯಾಗಿದೆ. ಇವತ್ತಿನ ದಿನ ತುಪ್ಪ ಮಾಡಿರೋಂಥ ರೀತಿ ನಿಮಗೆ ಇಷ್ಟ ಆಗಿದ್ರೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.